ಪ್ರತಿಯೊಬ್ಬ ಮನುಷ್ಯನಿಗೂ ಮೂರು ಜನ ಸೃಷ್ಟಿಕರ್ತರಿರ್ತಾರೆ. ಆ ಮೂರು ಜನಕ್ಕೂ ಸಮಾನವಾಗಿರ್ತಕ್ಕಂಥ ವ್ಯಕ್ತಿ ಯಾರಾದ್ರಿದ್ರೆ ಜಗತ್ತಿನಲ್ಲಿ ಅವರು ಗುರು. ಅಂತ ಗುರುಗಳ ದಿನಾಚರಣೆಯನ್ನ ಈ ರಾಷ್ಟ್ರದಲ್ಲಿ ಬಹುಮುಖ ಪ್ರತಿಭೆ ಹೊಂದಿರತಕ್ಕಂಥ, ಶಿಕ್ಷಣ ಪ್ರೇಮಿಗಳಾಗಿರ್ತಕ್ಕಂಥ, ರಾಷ್ಟ್ರದ ಎಲ್ಲ ಉನ್ನತವಾಗಿರ್ತಕ್ಕಂಥ ಹುದ್ದೆಯನ್ನು ಅಲಂಕರಿಸಿರ್ತಕ್ಕಂಥ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರು ಇದನ್ನ ಗುರುತಿಸಿ ನನ್ನ ಜನ್ಮ ದಿನಾಚರಣೆಯನ್ನ ನೀವೇನಾದರೂ ಆಚರಣೆ ಮಾಡಬೇಕು ಅಂತ ಇದ್ರೆ ಅದು ಗುರುವಿಗೆ ಸಲ್ಲಬೇಕು. ಹಾಗಾಗಿ ನನ್ನ ಜನ್ಮ ದಿನಾಚರಣೆಯನ್ನ ಶಿಕ್ಷಕರ ದಿನಾಚರಣೆಯಾಗಿ ಮಾಡಿ ಅನ್ನಂತ ಹಿನ್ನೆಲೆಯಲ್ಲಿ ಇವತ್ತು ನೂರ ಮೂವತ್ತೇಳನೇ ಸರ್ವಪಲ್ಲಿ ರಾಧಾಕೃಷ್ಣರವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಜೊತೆಗೆ ಸುದೀರ್ಘವಾಗಿ ಶಿಕ್ಷಕರ ಸೇವೆಯನ್ನ ಮಾಡಿ ನಿವೃತ್ತರಾದಂತರಿಗೆ ಪ್ರತಿ ವರ್ಷ ಈ ದಿನ ಸನ್ಮಾನ ಮಾಡುವಂತ ಒಂದು ಸಂಪ್ರದಾಯ ಅಂದ್ಕೊಳ್ಳೋಣ, ಪರಿಪಾಠ ಅಂತನಾದ್ರು ಅಂದ್ಕೊಳ್ಳೋಣ. ಆ ನಿಟ್ಟಿನಲ್ಲಿ ನಿವೃತ್ತರಿಗೆ ಸನ್ಮಾನ, ಉತ್ತಮ ಶಿಕ್ಷಕರಾಗಿ ಆಯ್ಕೆಯಾಗಿರ್ತಕ್ಕಂಥ ಶಿಕ್ಷಕರಿಗೆ ಸನ್ಮಾನ, ಜೊತೆಗೆ ಹೈಸ್ಕೂಲ್ ಮತ್ತು ಪಿ ಯು ಹಂತದಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿದಂಥ ಮಕ್ಕಳಿಗೆ ಸನ್ಮಾನವನ್ನು ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದೀವಿ. ಇಂತಹ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು, ಎಲ್ಲ ವಿವಿಧ ಸಂಘಟನೆಗಳ ಅಧ್ಯಕ್ಷ, ಉಪಾಧ್ಯಕ್ಷರು, ಸರ್ವ ಸದಸ್ಯರುಗಳು, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷರು, ಸರ್ವ ಸದಸ್ಯರುಗಳು, ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದಂಥವರು, ಸಮಾಜದ ಮುಖ್ಯಸ್ಥರು, ನೂರ ಮೂವತ್ತ ಏಳನೇ ಶಿಕ್ಷಕರ ಮತ್ತು ಸರ್ವಪಲ್ಲಿ ರಾಧಾಕೃಷ್ಣನ್ರವರ ಜನ್ಮದಿನದ ಶುಭಾಶಯಗಳನ್ನು ವೇದಿಕೆ ಮೇಲಿರ್ತಕ್ಕಂಥ ತಮ್ಮೆಲ್ಲರಿಗೂ ನನ್ನ ಹೃದಯ ತುಂಬಿ ಹೇಳಕ್ ಬಯಸ್ತಾ ಇದ್ದೀನಿ.
ಇದರ ಅಗತ್ಯತೆ ಇತ್ತ? ಈ ರೀತಿ ಎಲ್ಲ ಪ್ರಶ್ನೆ ಮಾಡಿಕೊಂಡಾಗ ಖಂಡಿತ ಇದೆ. ಯಾಕಂತ ಹೇಳಿದ್ರೆ, ಭಾರತ ದೇಶದಂತ ಜಗತ್ತಿನಲ್ಲಿನೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥ ದೇಶ, ಜಗತ್ತಿನಲ್ಲಿ ಅನೇಕತೆಯಲ್ಲಿ ಏಕತೆಯನ್ನು ಹೊಂದಿರತಕ್ಕಂಥ ದೇಶ, ಇವತ್ತು ನಾವೆಲ್ಲ ಒಂದು. ಹಿಂದೂ ಮುಸ್ಲಿಂ ಭಾಯಿ ಭಾಯಿ, ಭಾರತ ಮಾತೆ ನಮ್ಮೆಲ್ಲರ ತಾಯಿ. ಇದು ಪ್ರತಿಯೊಬ್ಬ ನಾಗರಿಕನಿಗೂ, ಪ್ರತಿಯೊಬ್ಬರಿಗೂ, ಪ್ರಜೆಗೂ ಮೂಡಬೇಕಾದ್ರೆ ಅಲ್ಲಿ ಬೇಕಾಗಿರೋದು ಶಿಕ್ಷಣದ ಅಗತ್ಯ. ಬರೀ ಶಿಕ್ಷಣ ಅಲ್ಲ, ಸಂಸ್ಕಾರಯುಕ್ತವಾಗಿರ್ತಕ್ಕಂಥ ಶಿಕ್ಷಣ. ಸಂಸ್ಕಾರದ ಇಲ್ಲದ ಶಿಕ್ಷಣ ಬಲಪೇ ಇಲ್ಲದ ಕಂಬಗಳು. ಯಾಕೆ ಇವತ್ತು ಕುಟುಂಬಗಳು, ಯಾಕೆ ತಂದೆ ತಾಯಿಗಳು ಮಕ್ಕಳಿಂದ ದೂರ ಆಗಿ, ಎಲ್ಲ ಇರ್ತದೆ, ಆದರೆ ಏನಿರಬೇಕು ಅದಿರೋದಿಲ್ಲ. ದೊಡ್ಡ ದೊಡ್ಡ ಮನೆ ಕಟ್ಸ್ಕೊಂಡಿರ್ತೀವಿ, ಮನೆ ನಮ್ದಿರ್ಬೋದು, ಮನೆ ಕೊಂಡ್ಕೋಬಹುದು, ನೆಮ್ಮದಿ ಕೊಂಡ್ಕೊಳಕ್ಕಾಗಲ್ಲ. ಹಾಸಿಗೆ ಕೊಂಡ್ಕೋಬಹುದು, ನಿದ್ದೆ ಕೊಂಡ್ಕೊಳಕ್ಕಾಗಲ್ಲ. ಪುಸ್ತಕ ಕೊಂಡ್ಕೋಬಹುದು, ವಿದ್ಯೆ ಕೊಂಡ್ಕೊಳಕ್ಕಾಗಲ್ಲ. ಇವೆಲ್ಲ ನಾವು ನೀವುಗಳು ಕೂತು ಚರ್ಚೆ ಮಾಡಬೇಕು. ಯಾಕೆ ತಂದೆ ತಾಯಿಗಳ ಮಧ್ಯೆ, ಗಂಡ ಹೆಂಡತಿ ಮಧ್ಯೆ, ಮಾವ ಅಳಿಯನ ಮಧ್ಯೆ, ಅತ್ತೆ ಸೊಸೆ ಮಧ್ಯೆ ಕೈ ಎತ್ತಿ ನೋಡೋಣ, ಎಷ್ಟು ಜನ ನೀವು ಇದಕ್ಕೆ ಹೊರತಾಗಿ ನಾವು ಇದೀವಿ ಅನ್ನುವಂಥದ್ದು. ಹಾಗಾದ್ರೆ ಇದಕ್ಕೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಇಲ್ವಾ? ಇದೆ, ಸಂಸ್ಕಾರ, ಶಿಕ್ಷಣ. ಹಾಗಾಗಿ ಇದನ್ನು ಮನಗಂಡಂತ ಸರ್ವಪಲ್ಲಿ ರಾಧಾಕೃಷ್ಣರವರು ನಿಮ್ಮಗಳ ಮುಖಾಂತರ ಇದಕ್ಕೆ ಪರಿಹಾರವನ್ನು ಕೊಡುವಂತ ಕೆಲಸವನ್ನ, ಇದಕ್ಕೆ ಪರಿಹಾರವನ್ನು ಹುಡುಕುವಂತ ಕೆಲಸವನ್ನು ಮಾಡಿದರು. ಹಾಗಾಗಿ ಈ ದಿನವನ್ನ ಪಾಠ ಮಾಡುವವರೆಲ್ಲರೂ, ಕಲಿಸರೆಲ್ಲ ಗುರುಗಳು, ಕಲಿಯರೆಲ್ಲ ಶಿಷ್ಯರು. ಹಾಗಾಗಿ ಈ ವ್ಯವಸ್ಥೆಯನ್ನ ಈ ದಿನ ಮೂರನೇ ವರ್ಷ ನನ್ನ ಶಾಸಕನಾಗಿ, ಇದು ಕೇವಲ ಪ್ರೈಮರಿ ಹಂತ, ಪ್ರಾಥಮಿಕ ಹಂತ, ಪ್ರೌಢ ಈ ಹಂತಕ್ಕೆ ಮಾತ್ರ ಸೀಮಿತ ಆಗಿ ಒಂದು ಹೆಜ್ಜೆ ಮುಂದೆ ಹೋಗಿ ಈ ಒಂದು ಪದವಿ ಪದವಿ ಪೂರ್ವ ಎಲ್ಲವರನ್ನ ಸೇರಿಸಿಕೊಂಡು ಎಲ್ಲರ ಒಂದು ಗುರು ಶಿಷ್ಯರ ಸಮಾಗಮ ಇಲ್ಲಿ ಆಗಬೇಕು ಅನ್ನೋಂಥ ಆಸೆ ಒಂದು ಹಿನ್ನೆಲೆಯಲ್ಲಿ ನಾನು ಶಿಕ್ಷಣಾಧಿಕಾರಿಗಳು ಮತ್ತು ಉಪನಿರ್ದೇಶಕರು ಪ್ರೌಢಶಾಲಾ, ಉಪನಿರ್ದೇಶಕರು ಪದವಿ ಪೂರ್ವ ಇವರೆಲ್ಲರನ್ನ ಕೂತು ಚರ್ಚೆ ಮಾಡಿ ಎನ್ ಜಿ ಒ ಅಧ್ಯಕ್ಷರು ಕೇಳಿದಾಗ ತುಂಬ ಸೂಕ್ತವಾಗಿ ಅಂತೇಳಿ ನಾವು ಫೋನಿನ ಕರೆ ಮುಖಾಂತರ ಕೇಳಿಕೊಂಡಾಗ ಅವರ ಸಂತೋಷಕ್ಕೆ ಪರವೇ ಇಲ್ಲ. ಅವರಿಗೆ ಬೇಕಾಗಿರೋದು ಇನ್ನೇನೂ ಅಲ್ಲ, ಎದೆಗೆ ಬಿದ್ದ ಅಕ್ಷರ, ಭೂಮಿಗೆ ಬಿದ್ದ ಬೀಜ. ದೇವರು ಮಹಾದೇವರು ಹೇಳ್ತಾರೆ, ಒಂದಲ್ಲ ಒಂದು ದಿನ ಫಲ ಕೊಟ್ಟೇ ಕೊಡುತ್ತಂತ. ಹಾಗಾಗಿ ಇವತ್ತು ರಾಜ್ಯ, ದೇಶ, ವಿದೇಶಗಳಲ್ಲಿ ಫಲ ಕೊಟ್ಟಿದೆ. ಹಾಗಾಗಿ ನನ್ನ ಕರೆ ಮೇರೆಗೆ ಪಿ ಯು ಮತ್ತು ಪದವಿ ಅವರೆಲ್ಲರೂ ನಮ್ಮ ಕಾಲೇಜ್, ನಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡಿದವರಾಗಿರ್ಬೋದು ಅಥವಾ ನಮ್ಮ ತಾಲೂಕಿನವರು ಹೊರಗಡೆ ಕೆಲಸ ಮಾಡಿ ನಿವೃತ್ತಿ ಆಗಿರೋರಾಗಿರ್ಬೋದು, ಅವರೆಲ್ಲ ಕರೆದಾಗ ಅದೆಷ್ಟು ಸಂತೋಷ. ನಮ್ಮ ಸುಭಾಷ್ ಮೇಶ್ ಕುಣಿದ್ರು, ಕೋಲೊಯ್ದರು, ಬುಡುಬುಡಿಕೆಯಾದರು, ಯಾರಿಗೋಸ್ಕರ? ಇದರ ಹಿನ್ನೆಲೆ ನಮ್ಮ ಸಂಗೀತ ಅಶೋಕ್ ರವರು ಜಗಳೂರು ಸೀಮೆಯ ಜಾತ್ರೆಗಳಂತ ಒಂದು ಪುಸ್ತಕ ಬರೀತಾರೆ. ಒಂದ ಹತ್ತ ಹಲವು ಬಹುಮುಖ ಪ್ರತಿಭೆಗಳು ಇಲ್ಲಿ ಇದ್ದಾವೆ. ಅಂಥವ್ರನ್ನೆಲ್ಲ ಒಂದು ಕಡೆ ಸೇರಿಸಿ ನಿಮ್ಮ ಅಗತ್ಯತೆ ಈ ಒಂದು ನಾಗಲೋಟದಲ್ಲಿ ಬೆಳೀತಕ್ಕಂಥ ಏನು ಅಡ್ಡದಾರಿ ಹಿಡಿದು ಇವತ್ತು ಕುಣಿತದರೋ, ಮೊಬೈಲ್ ಸಂಸ್ಕೃತಿ ಇರ್ಬೋದು, ಸ್ವೇಚ್ಛಾಚಾರದ ಇರ್ತಕ್ಕಂಥ ಒಂದು ವ್ಯವಸ್ಥೆ ಇರ್ಬೋದು, ಇವೆಲ್ಲ ಹತೋಟಿಗೆ ತರೋದು ಯಾವುದು ಅಂತ ಹೇಳಿದ್ರೆ, ಅಂಕುಶ ಯಾವುದು ಅಂತ ಹೇಳಿದ್ರೆ ಶಿಕ್ಷಣ. ಹಾಗಾಗಿ ಅಂತ ಒಂದು ಸಮ್ಮಿಲನವನ್ನು ಇಲ್ಲಿ ನಾವು ಮಾಡಬೇಕು ಅಂತ ಹೇಳ್ಕೊಂಡಾಗ ಒಬ್ಬರಿಗಿಂತ ಒಬ್ಬರು ಸಂತೋಷವಾಗಿ ಬಂದಿದ್ರಿ. ಹಾಗಾಗಿ ಶಾಸಕನಾಗಿ ನಾನೊಬ್ಬ ಕಟ್ಟ ಕಡೆ ಬಸವಣ್ಣವರು ಹೇಳ್ತಾರೆ, ನನಗಿಂತ ಕಿರಿಯರಿಲ್ಲ, ಶಿವಶರಣರಿಗಿಂತ ಹಿರಿಯರಿಲ್ಲ ಅಂತ. ಬಸವಣ್ಣ ಒಂಬೈನೂರು ವರ್ಷದ ಕೆಳಗಡೆ ಸಣ್ಣವನಾಗಕ್ಕೆ ಬಯಸ್ತಾರೆ. ಯಾರು ಸಣ್ಣವನಾಗ್ತಾನೋ ಜನ ಸಹಜವಾಗಿ ಅವನ್ನ ದೊಡ್ಡ ಸ್ಥಾನಕ್ಕೆ ಕೂರಿಸ್ತಾರೆ. ಹಾಗಾಗಿ ಸುಮಾರು ದಿನಗಳಿಂದ ನಾವೆಲ್ಲ ಪೂರ್ವಭಾವಿ ಸಭೆಗಳನ್ನು ಕರೆದು ಈ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದಾಗ ಇವತ್ತು ಸುಂದರವಾಗಿ ಈ ಕಾರ್ಯಕ್ರಮ ಮೂಡಿದೆ. ಬೆಳಗಿಂದ ಇಲ್ಲಿಯವರೆಗೆ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆಯನ್ನು, ಶಿಕ್ಷಣ ಸಂಘಟನೆ ಹೋರಾಟ ಇದ್ರ ಮುಖಾಂತರ ಅವರು ಕನಸು ಕಂಡಂತು ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಸರ್ವಪಲ್ಲಿ ರಾಧಾಕೃಷ್ಣನ್ ಮತ್ತು ಏನು ಆ, ಅಕ್ಷರದ ಅವ್ವ ಸಾವಿತ್ರಿ ಬಾಪುಲೆ ಅವರೆಲ್ಲರನ್ನ ನೋಡಿಕೊಂಡು ಮೆರವಣಿಗೆ ಮಾಡಿಕೊಂಡು ಕುಣಿದು ಕುಪ್ಪಳಿಸ್ತಾ ಇದ್ರೆ ನಿಜವಾಗ್ಲೂ ಸ್ವರ್ಗವನ್ನು ಕೇಳಿತ್ತು. ಬಹಳ ಜನ ನಿವೃತ್ತಿಯಾಗಿದ್ರಿ. ಈ ಬದುಕು ನಿಮಗೆ ಸಂತೋಷವನ್ನ ತಂದುಕೊಡ್ಲಿ, ನೆಮ್ಮದಿಯಾಗಿ ಇರಲಿ ಅನ್ನಂಥ ಆಶಯದೊಂದಿಗೆ ಇವತ್ತು ನಮಗೆ ಬಹಳ ಸಂತೋಷ ಆಗ್ತದೆ. ಯಾಕಂತ ಹೇಳಿದ್ರೆ.